ಕೆಲವು ದಿನಗಳ ಹಿಂದೆ ಮಾನಸಿಕ ಅಸ್ವಸ್ಥಳಾದ ಚಂದ್ರವ್ವ ಭೀಮಣ್ಣ ಮುಧೋಳ್ ಎಂಬ ಮಹಿಳೆ ಅಥಣಿ ಪಟ್ಟಣದ ಅಂಬೇಡ್ಕರ್ ಸರ್ಕಲ್ನಲ್ಲಿ ಮಧ್ಯರಾತ್ರಿ ಕುಳಿತಿರುವುದನ್ನು ಕಂಡ ಅಲ್ಲಿಯ ಜನರು ನಮ್ಮ ಆಶ್ರಮಕ್ಕೆ ಕರೆಯನ್ನ ಮಾಡಿದ್ರು. ನಾವುಗಳು ಅಲ್ಲಿಗೆ ಹೋಗಿ ಆ ಮಹಿಳೆಯನ್ನ ಕಂಡಾಗ ಅಥಣಿ ಪೊಲೀಸ್ ಠಾಣೆಯ PSI ಸಾಹೇಬರಿಗೆ ಕರೆ ಮಾಡಿ ತಿಳಿಸಿ ಅವರ ಅನುಮತಿ ಮೇರೆಗೆ ನಮ್ಮ ಆಶ್ರಮಕ್ಕೆ ಆಕೆಯನ್ನ ಕರೆದುಕೊಂಡು ಬಂದು ಆ ಮಹಿಳೆಯನ್ನ ಸ್ವಚ್ಛಗೊಳಿಸಿ ವೈದ್ಯಕೀಯ ಸೌಲಭ್ಯ ನೀಡಿ ಊಟ ಉಪಚಾರ ಕೊಟ್ಟು ಕೆಲವು ದಿನಗಳ ಕಾಲ ನಮ್ಮ ಆಶ್ರಮದಲ್ಲಿ ಇಟ್ಟುಕೊಂಡು ಶೇಗುಣಸಿಯ PDOಗಳಾದ ಸಚಿನ್ ಪಾಟೀಲ್ ಸರ್ ಇವರ ಮುಖಾಂತರ ಆ ಮಹಿಳೆಯ ಕುಟುಂಬಸ್ಥರ ಬಗ್ಗೆ ಮಾಹಿತಿ ನಮಗೆ ಸಿಕ್ಕಿತು. ಈ ಮಹಿಳೆಯ ಕುಟುಂಬಸ್ಥರಿಗೆ ಕರೆ ಮಾಡಿ ಪೊಲೀಸ್ ಠಾಣೆಗೆ ಬರುವುದಕ್ಕೆ ಹೇಳಿ ತದನಂತರ ನಾವು ಈ ಮಹಿಳೆಯನ್ನ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿ ಅಲ್ಲಿರುವಂತಹ PSI ಸಾಹೇಬರು ಮತ್ತು ರೆಡ್ಡಿ ಸರ್ ಅವರ ಸಮ್ಮುಖದಲ್ಲಿ ಈ ಮಹಿಳೆಯ ತಮ್ಮನಾದ ಹನುಮಂತ ಮತ್ತು ಇವರ ಮಾವ ಈ ಮಹಿಳೆಯನ್ನ ಕುಟುಂಬಸ್ಥರಿಗೆ ಒಪ್ಪಿಸಿಕೊಟ್ಟಿದ್ದೆವು. ಈ ಕಳೆದು ಹೋಗಿದಂತ ತಾಯಿ ತನ್ನ ಗಂಡ ಮಕ್ಕಳೊಂದಿಗೆ ಪುನಃ ಸೇರಿದ್ದಕ್ಕೆ ನಮಗೆ ಸಂತೃಪ್ತಿಯಾಗಿದೆ. ದೇವರು ಆ ತಾಯಿಯ ಕುಟುಂಬವನ್ನ ಆಶೀರ್ವದಿಸಲಿ ಅಂತ ತಿಳಿಸಿದರು.
ಈ ಒಂದು ಮಹಿಳೆ ಸುಮಾರು 15 ದಿವಸಗಳಿಂದ ನಮ್ಮ ಆಶ್ರಮದಲ್ಲಿ ನಾವು ಇಟ್ಕೊಂಡಿದ್ದೀವಿ. ಸುಮಾರು 15 ದಿವಸ ಹಿಂದ್ಗಡೆ ಈ ಚಂದ್ರ ಎಂಬುವಳು ರಾತ್ರಿ 1 ಗಂಟೆಗೆ ಅಂಬೇಡ್ಕರ್ ಸರ್ಕಲ್ನಲ್ಲಿ ಒಬ್ಬಳೇ ಕೂತಿದ್ದಳು. ಅದನ್ನು ಕಂಡಂತ ನಾವು, ಅದನ್ನು ಕಂಡಂತ ಅಲ್ಲಿರುವಂಥ ಜನಗಳು ನಮಗೆ ಆಶ್ರಮಕ್ಕೆ ಕರೆ ಮಾಡಿ ಅವ್ರನ್ನ ಕರೆ ಮಾಡಿದಾಗ ನಾವು ನಮ್ಮ ಆಶ್ರಮಕ್ಕೆ ಕರ್ಕೊಂಡ್ಬಂದು ಇವಾಗ ಇವತ್ತು ಅವರ ಮಾವ ಮತ್ತು ಅವರ ತಮ್ಮ ಬಂದಿದ್ದಾರೆ ಕರ್ಕೊಂಡು ಹೋಗ್ಲಿಕ್ಕೆ. ಸೊ ಅವರ ಈ ಒಂದು ಚಂದ್ರವನ್ನ ಅವರ ಕೈಯಲ್ಲಿ ನಾವು ಒಪ್ಪಿಸ್ತಾ ಇದ್ದೇವೆ.